ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಬರ್ತಾರೆ ಪೊಲೀಸರು ಟ್ರೈನಿಂಗ್ ಕೊಡ್ಬೇಕಾಗ್ತದೆ. ಒಂದ್ಸರಿ ಟ್ರ್ಯಾಕ್ಟರ್ ಹೊಡಿಯುವ ಟ್ರೈಲರ್ ಹಿಂಗೆ ತಗೋದು ಈಜಿ ಇಲ್ಲ ಅದು. ಹಾ, ಟ್ರೈಲರ್ ಹಿಂಗೆ ತಗೊಳಕ್ ಬರ್ತದಂದ್ರೆ ಎಲ್ಲರಿಗೂ ಅದು ಹಿಂಗೆ ಹೋಗೋಣ, ಈ ಕಡೆ ಹೋಗ್ತೈತಿ ಸರ್. ಅದು ಮಾಡಿದ್ರೆ 2 ತಾಸು ಹೋಗ್ತದೆ. ಅದು ಮುಗಿದ ಮತ್ತೊಂದು ಟ್ರ್ಯಾಕ್ಟರ್ ಮುಗೀತದೆ. ಯಾರು ಹೊಲ್ದಾಗ ನಿಂದಿರ್ತು ದೂರಾಗೆ. ಹೆಂಗಾದ್ರೆ ನಿಮ್ಮ ಮೊಬೈಲ್ ಅದಾವು, ಅದು ಇದು ಟ್ರ್ಯಾಕ್ಟರ್ ತೆಗೆದಾರಲ್ಲ ಮತ್ತೊಂದು ಟ್ರ್ಯಾಕ್ಟರ್ ಅಂದ್ರ ಇಷ್ಟು ಗಟ್ಟಿ ಆಗ್ಬೇಕಲ್ಲ. ಒಂದು ವಾರ ಇಡೀ ಬೆಳಗಾವಿ ಅಸ್ತವ್ಯಸ್ತ ಆಗ್ತದೆ ಅನ್ನೋ ಸಂದೇಶ ಸರ್ಕಾರಕ್ಕೆ ಹೋದ್ರೆ ಮಾತ್ರ ನಮ್ಮ ಮೀಸಲಾತಿ ಸಿಗ್ತದೆ. ಎಲ್ಲಾ ರೀತಿ ಅಹಿಂಸಾತ್ಮಕ ಮುಗಿದೋಗೈತಿ. ಎಲ್ಲಾ ಹಿಂಸಾತ್ಮಕ ಚರ್ಚೆಗಳು, ಮೀಟಿಂಗ್ಗಳು ಅವ್ರ ಎಲ್ಲಾನು ಕಡಿದೇನಂದ್ರೆ ಹೆಂಗ ಹಿಂದಕ್ಕ ಅಸಹಕಾರ ಚಳವಳಿ ಇನ್ನ ಬ್ರಿಟಿಷರ ಹಿಡಿದು ಹೊಡಿತಾರ ಕೂಡ ಓಡೋಗ್ಯಾರ ಮಕ್ಕಳು, ಅದನ್ನ ಪುಕ್ಷಟೆ ಓಡೋದಿಲ್ಲ. ಅವ್ರಿಗೆ ಇನ್ನು ಬೀಳ್ತಾವ, ಇನ್ನು ಲೆಕ್ಕ ಬೀಳ್ತಾರೆ ಅನ್ನೋದಕ್ಕೆ ಅದು ಇಂಗ್ಲೆಂಡ್ ಜವಾರಿ ಹೋಗಿರ್ತದಪ್ಪ. ಅವ್ರಿಗೆ ಏನು ಕಂಟ್ರೋಲ್ ಇಲ್ಲದ ಉಳಿಸಿದ ಹೋಗ್ಯಾರ. ಹಂಗೆ ಈ ಸರ್ಕಾರಕ್ಕೂ ಅನಿಸ್ಬೇಕು, ಹೋರಾಟ ಮಾಡೋಣ. ಒಳಗೇನಿದ್ರೆ ಪೂರ್ಣ ಪ್ರಮಾಣದ ನಾವು ಮಾಡ್ತೀವಿ. ನಾವು ಹಗಲ ರಾತ್ರಿ ಅಲ್ಲೇ ಮಕ್ಕೋತೀವಿ. ಏನೋ ನಾವು ಬಾಯಾಗ ಮಕ್ಕೋತೀವಿ, ಯಾಕಂದ್ರೆ ನಮ್ಗೆ ಗೊತ್ತೈತಿ ಹೆಂಗೆ ಅವ್ರ ರಾತ್ರಿ ಧರಣಿ ಮಾಡ್ಬೇಕು ಅನ್ನೋದು. ಅದಕ್ಕೆ ನಾವು ಮಾಡ್ತೀವಿ, ನೀವು ಮಾಡ್ರಿ. ಇದು ನ್ಯಾಯ ಸಿಕ್ಕೇ ಸಿಗ್ತದೆ. ನೀವೆಲ್ಲ ಗಟ್ಟಿಯಾಗಿ ಮಾಡ್ರಿ, ಎಲ್ಲ ಪ್ರಾಮಾಣಿಕತೆ ಇರಲಿ. ಸ್ವಲ್ಪ ಎಲ್ಲರ ಕೈಯಾಗ ರೊಕ್ಕ ಸ್ವಲ್ಪ ಬೀಳ್ರಿ. ಯಾಕಂದ್ರೆ ಬರೇ ಬಂದು ಭಾಷಣ ಹೊಡಿಬಾರ್ರಿ. ಒಂದು 5, 10, 11, 25,000 ಕೊಡೋದು ಕಲೀರಿ. ಬರೇ ಭಾಷಣ ಹೊಡಿಯೋದು, ಅಲ್ಲಿ ಹೋಗ್ಕೊಳ್ಳೋದು, ಇಲ್ಲಪ್ಪ ನಮ್ಮ ಬಂದಿಲ್ಲ ಅವ್ನು ಕೇಳೋದು ನಿಂತ ಬರ್ರಿ. ಸಮಾಜ ಕೊಟ್ಟೆ ತಿಳ್ಕೊರಿ, ನಾಳೆ ನಿಮ್ಮ ಮಕ್ಕಳಿಗೆ ಉಪಯೋಗ ಆಗ್ತದೆ. ಅದಕ್ಕೆ ನಾವು ಪೂಜೆ ಮಾಡೋಣ, ಏನು ಅಂಜೋದು ಬೇಡ. ನಾವು ಗಟ್ಟಿ ಇದೀವಿ. ನಮ್ಮ ತಾಕತ್ತು ಏನು ಅಂದ್ರೆ ಈ ಸಿದ್ದರಾಮಯ್ಯಗೆ ಡಿ.ಕೆ. ಶಿವಕುಮಾರ್ ತೋರಿಸು ಉತ್ತರ ಕರ್ನಾಟಕ ತಾಕತ್ತು ನಾವು ಏನದು ಅನ್ನೋದು. ಆ ತಾಕತ್ತ ತೋರಿಸೋದ್ರ ಸಲುವಾಗಿನೇ ಬೆಳಗಾವಿ ಅಧಿವೇಶನ ನಾವು ಮಾಡ್ತಾ ಇದ್ದೀವಿ ಅನ್ನೋದು ದೊಡ್ಡ ಐತೆ. ಇನ್ನ ಅಂಜಿಕೆ ಐತೆ, 9ನೇ ತಾರೀಕಿಂದ ಹಿಡಿಬಾರ್ದು. ಆದ್ರೆ ಒಂದೇನೊಂದು ಎಲ್ಲರೂ ಹೇಳಿ, ನಾವು ಎಂದ ಕರೆ ಕೊಡ್ತೀವಿ, ಇದೇ ಕೊನೆಯ ಸಭೆ. ವಾಟ್ಸಪ್ನಾಗ ಹಾಕ್ಬಿಡ್ತೀವಿ, ಇಂಥ ದಿವಸ ಅಧಿವೇಶನ ಚಾಲು ಆಗೈತಿ, ಇಂಥ ದಿವಸ ನಾವು ಉದ್ಘಾಟನೆ ಮಾಡ್ಬೇಕಂತ ನಿರ್ಣಯ ಮಾಡಿರ್ತೀವಿ. 10ಕ್ಕೆ ಬಂದ್ಬಿಡ್ರಿ, ನನ್ಗೆ ಕರೆದಿಲ್ಲ, ನನ್ಗೆ ಫೋನ್ ಮಾಡಿಲ್ಲ, ನನ್ಗೆ ಇದನ್ನ ಆಹ್ವಾನ ಪತ್ರಿಕೆ ಕುಂಕುಮ ಅರ್ಶಿನ ಕೊಟ್ಟಿಲ್ಲ ಅಂತ ಯಾರು ನಿಮ್ಮ ಮನೆಗೆ ಯಾರು ಬರೋದು ತಮ್ಮಗಳು ಯಾರು ತಲೆ ತಿಳ್ಕೊಂಡು ಬೇಕಾದ ದೊಡ್ಡದಿದೆ. ನೀವೆಲ್ಲ ಅಲ್ಲಿ ಬಂದು ಸ್ವಾಭಿಮಾನದಿಂದ ನಮ್ಮ ಮನೆ ಮೀಸಲಾತಿ ತಗೊಂಡು ಕೊಟ್ಟೆ ಕೊಡ್ತಾರಂತ ನಮ್ಗೆ ವಿಶ್ವಾಸ ಐತಿ. ಗುರುಗಳು ಪಾಪ ನಮ್ಮ ಅನೇಕ ವಕೀಲರು ಎಲ್ಲರೂ ಹಿರಿಯರು ಮಾತಾಡ್ಯಾರ.
ಅವ್ರು ನೋಡಿ, ವಕೀಲರು ಕೂಡಿ ಒಂದು ಅವರ ಒಂದು ಇದ್ರ ಸಲುವಾಗಿ ಹೋರಾಟ ಮಾಡಿದ್ರು ನಮ್ಮ ಸಮಾಜದ ಇಂಥ ಒಂದು ದಿವಸ ಹಿಂದೆ. ಅದಕ್ಕೇ ಅಂಜಿ ಬಿಟ್ಟಿತ್ತು ಸರ್ಕಾರ. ಅವರು ವಕೀಲರು ನಾವು ನೋಡಿ ಇವ್ರು ಹೆಂಗೆ ಎಷ್ಟು ಬಿರುಸಿರ್ತಾರ ಅನ್ಸಿದ್ದಪ್ಪ. ಆ ಗೇಟ್ ಹತ್ತಿದ್ರು ಅವರೆಲ್ಲ ರೋಡ್ ಹತ್ತಿ ಅದು ಜಿಗಿದು ಹೋಗ್ಲಕತ್ತಿದ್ರು. ಅವ್ರಿಗೂ ಎಲ್ಲ ಕೂಡ ಒಂದು 3-4 ಸಾವಿರ ಮಂದಿ ಇರ್ಬೇಕು. ಅಷ್ಟಕ್ಕೇ ಸರ್ಕಾರ ಅಳಗಾಡಿ ಹೋಗಿತ್ತು. ನಮಗಂತೂ ಅವಾಗ ಹೇಳಿದ್ರಲ್ಲ ನಮ್ಮ ಶಿವಶಂಕರವರು, ಸಿ ಸಿ ಪಾಟೀಲ್ ಅವರು ಅಂತ, ಆ ದೊಡ್ಡ ಸಂಖ್ಯೆ ಸಿಗುತ್ತೆ. ನಾವು ಬರೀ ಕಣ್ಣು ಸಣ್ಣ ಮಾಡಿದ್ರೆ ವಿಧಾನಸೌಧದಾಗ ಯಾರೂ ಉಳಿತೀವಿ ಹಂಗೆ. ಅಷ್ಟು ದೊಡ್ಡ ಸಂಖ್ಯೆ ಸೇರಿದಾಗ ನಾವು ಯಾಕೆ ಸಮಾಧಾನ ತಗೊಂಡಿವಿ? ನಾವು ಸಿ ಸಿ ಪಾಟೀಲ್ರು ಅಲ್ಲೆಲ್ಲ ಬೊಮ್ಮಾಯಿಯವ್ರಿಗೆ ಭಾಳ ಗಟ್ಟಿಯಾಗಿ ನಿಂತು ಮಾಡಬೇಕಂತ ಹೇಳಿ ಮಾಡಿದ್ರಿಂದ ಅವ್ರ ಕಡೆ 2D ಅಂತೇಳಿ ಒಂದು ಹೊಸದು ಇದು ಬಂತು. ಇಲ್ಲಾಂದ್ರೆ ಅದು ಬರೋ ಮಾತು ಇರಲಿಲ್ಲ. ಆದ್ರೆ ಈಗ ಇವ್ರು ನೋಡಿದ್ರೆ ಏನೋ ಅನ್ಸಲಾಗೈತೆ. ಯಾಕಂದ್ರೆ ಅಲ್ಲಿ ಯಾರೂ ಮಾತಾಡಲಿಕ್ಕೆ ತಯಾರಿಲ್ಲ. ಇವರು ನಮ್ಮ ಸಿದ್ದರಾಮಯ್ಯ ಮುಂದೆ ಒಬ್ಬರೇ ತುಟಿ ಪಿಟ್ಟಿ ಅಂದ್ರೆ ಅವ್ರು ಇವತ್ತೇನು ವಕೀಲ ಪರಿಷತ್ನವರು ಈ ಒಂದು ಹೋರಾಟದ ಒಂದು ನೇತೃತ್ವವನ್ನು ತೆಗೆದುಕೊಂಡ ಮ್ಯಾಗ ಕಾನೂನಾತ್ಮಕವಾಗಿ ಏನು ಸಮಸ್ಯೆ ಬರ್ತೋ ಅದಕ್ಕೆ ಅವರ ಸಲಹೆಗಳನ್ನ ಅವರು ಮಾರ್ಗದರ್ಶನ ಮಾಡುವಂತ ಒಂದು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿದೆ. ಈಗ ನಾವು ಹೇಳಿದ್ರು, ಸಿ ಸಿ ಪಾಟೀಲರು ಹೇಳಿದ್ರು, ಮತ್ತು ನಮ್ಮ ಲಿಂಗಪ್ಪಣ್ಣ ಹೇಳಿದ್ರು, ಎಲ್ಲ ಶಾಸಕರುಗಳು ನಾಳೆ ಅಧಿವೇಶನದಲ್ಲಿ ನಾವು ಮಾತನಾಡೋದು, ಈ ಸಿ ಸಿ ಪಾಟೀಲರು ನಾವು ಬೆಲ್ಲವರು ಎಲ್ಲ ತಯಾರಾಗ್ತೀವಿ, ಮಾತಾಡ್ತೀವಿ, ಬಾವಿಗೆ ಹೋಗಿ ಪ್ರತಿಭಟನೆನೂ ಮಾಡ್ತೀವಿ. ಆದ್ರೆ ಲಿಂಗಪ್ಪ ಹೇಳ್ದಂಗೆ ಎಲ್ಲ MLAಗಳಿಗೂ ಸಮಾಜದಿಂದ ಒಂದು ಎಚ್ಚರಿಕೆ ಕೊಡುವಂಥದ್ದು ಮಾಡಬೇಕು. ಅವ್ರು ಹೇಳ್ಬಿಡೋರು ನೀವು, ಇದೇ ಕಡಿದ್ ನೋಡಪ್ಪ, ನಿನ್ನ ವಂಶಕ್ಕನೇ ಕಡಿದ ಅಂತ ಹೇಳ್ಬೇಕು. ಇಲ್ಲ ಹಂಗೆ ಆದ್ರೆ ಇಲ್ಲಾಂದ್ರೆ ಏನಾಗ್ತದೆ, ಸುಮ್ಮನೆ ಪಾಪ ಜನರು ಮರಳು ಮಾಡೋದು, ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡೋದು, ಮುಂದೆ ಅಧಿಕಾರ ಬಂದ ಮ್ಯಾಗ ಆ ಇದನ್ನೇ ಚೇಂಜ್ ಮಾಡಿಬಿಡ್ತಾರೆ. ಅವಾಗ ಏನಾಗ್ತದೆ, ಪಾಪ ಇದು ಏನಾಯ್ತು ನೋಡ್ರಿ, ನಾವು ಕೆಲವು ಮಂದಿ ಬುದ್ಧಿವಂತರು ಇರ್ಬೋದು, ಭಾಳ ಚಾಣಕ್ಯ ನೀತಿ ಎಲ್ಲ ಮಾಡಿದ್ರು, ಆದ್ರೆ ಮುಗ್ಧ ಜನ ಭಾಳ ಐತಿ. ಅವ್ರು ನಮ್ಮ ದೇವ್ರ ತಿಳ್ಕೊಂಡಿರ್ತಾರೆ, ಇವ್ರು ಏನಾರು ಮಾಡ್ತಾರಪ್ಪ ಅಂತ ಹೇಳಿ ನಮ್ಗೆ ಬೆನ್ನ ಹತ್ತಿರ್ತಾರೆ. ಎಷ್ಟೋ ಮಂದಿ ಬಂದು ಕಾಲು ಮುಗಿತಾರೆ. ಕಾಲು ಯಾಕೆ ಮುಗಿತಾರ? ಅವರಲ್ಲೇ ದೇವ್ರು ಕಾಣ್ತಿರ್ತಾರ. ಆದ್ರೆ ಅವ್ರಿಗೆ ಗುರ್ತಿರೋದಿಲ್ಲ ನಾವ್ಯಾಕೆ ಬದ್ಮಾಸ್ರು ಇದೀವಿ ಒಳಗೆ ಅನ್ನೋದು. ಪಾಪ ವರ್ಣನೆ ಇಲ್ಲ ಬಸವ.